ಹಾಯ್ ಹಾಯ್. ಹ್ಮ್ ಇದು ಯಾವ ತಿಂಗಳಿದೆ? ಜನವರಿ ತಿಂಗಳ ಎರಡನೇ ವಾರ. ಜನವರಿ ಜನವರಿ ತಿಂಗಳ ಎರಡನೇ ವಾರ. ಎರಡನೇ ವಾರದೊಳಗೆ ಏನೈತಿ? ಶಾಲೆ ಮತ್ತು ಆಸ್ಪತ್ರೆ. ಶಾಲೆ ಮತ್ತು ಆಸ್ಪತ್ರೆ ಏನ್ ಮಾಡ್ತಾರ ನೋಡೋಣ್ರಲ್ಲ. ಶಾಲೆ ಒಳಗೆ ಏನ್ ಮಾಡ್ತಾರ? ಓದುವುದು, ಬರೆಯುವುದು. ಶಾಲೆ ಒಳಗೆ ಓದುದು, ಬರೀದು ಮಾಡ್ತಾರ, ಹೌದಲ್ಲ? ನೀವೆಲ್ಲ ಶಾಲೆ ಒಳಗೆ ಏನ್ ಮಾಡ್ತೀರಿ? ಮಾಡ್ತೀರಿ. ಹಾ, ಆಸ್ಪತ್ರೆ ಒಳಗೆ ಇಂಜೆಕ್ಷನ್ ಕೊಡ್ತಾರ, ಹಲ್ಲು ಉಳ್ಕಾಗಿದ್ರ ಚೆಕ್ ಮಾಡ್ತಾರ, ಮತ್ತೆ ಆರಾಮಿಲ್ಲಾರ್ನ ಮಾತಾಡ್ಸಕ್ ಬರ್ತಾರ. ಅದಕ್ಕೆ ಆಸ್ಪತ್ರೆ ಅಂತಾರ, ಗೊತ್ತಾಯ್ತಾ? ಆಸ್ಪತ್ರೆ ಒಳಗ ನೋಡಾಕ್ ಬರ್ತಾರ, ಶಾಲೆ ಒಳಗ ಕಲಿಯಾಕ್ ಬರ್ತಾರ, ಗೊತ್ತಾಯ್ತಾ? ಹರೀಶ ಚಿನ್ನಕ, ಈಗ ಒಂದು ಸ್ವಚ್ಛತೆ ಅದ್ರ ಬಗ್ಗೆ ಒಂದು ಹಾಡು ಹೇಳೋಣ್ರಿ. ಹೇಳ್ತೀರಿ ಎಲ್ಲಾರು? ಹ್ಮ್. ನಾನು ಬೇಗ ಏಳುವೆ, ಹಲ್ಲುಗಳು ಉಜ್ಜುವೆ. ಹರೀಶ, ಹಲ್ಲುಗಳು ಉಜ್ಜುವೆ, ಕಣ್ಣು ಮೂಗು ತೊಳೆಯುವೆ, ಕೈ ಕಾಲು ತಿಕ್ಕುವೆ, ಮುಖವನ್ನು ತೊಳೆಯುವೆ, ಮುಖವನ್ನು ತೊಳೆಯುವೆ, ಹಾಲು ನಾನು ಕುಡಿಯುವೆ, ದೇವರಿಗೆ ನಮಿಸುವೆ, ಪಾಟಿ ಚೀಲ ಹಾಕುವೆ, ಅಂಗನವಾಡಿಗೆ ಹೋಗುವೆ. ಗೊತ್ತಾತ ಸ್ವಚ್ಛತೆ ಮತ್ತ ಶಾಲೆ ಬಗ್ಗೆ ಏನ್ ಮಾಡ್ಬೇಕನ್ನೋದ? ಹ್ಮ್ ಕ್ಲಾಪ್ಸ್ ಹಾಕ್ಲಾರು.